ಯಾರಪ್ಪ ನಮ್ಮ ಮನ್ಯಾಗ ಇಷ್ಟೊತ್ನ್ಯಾಗ ಮಲ್ಕೊಂಡಾರ? ಕಿರಣ್ ಅಂತರೂ ಅಲ್ಲ, ಅವ ಹೊರಗೆ ಹೋಗಿದ್ದೆ ನಾನು ನೋಡೇನಿ. ಇನ್ಯಾರು? ಈಕಿನ ಮಕ್ಕೊಂಡ್ಲನ? ಹಾ, ಆಕಿನ ಇರ್ಬೇಕು. ಏ, ಯಾಕೆ ಮಕ್ಕೊಂಡಿಯ ಅದು ಇಷ್ಟೊತ್ನ್ಯಾಗ? ಏನಾಗೈತಿ? ಯಾಕೇನಾತ? ಜರಾದು ಬಂದವನ? ಆರಾಮಿಲ್ಲನ? ಏನಾತ? ಎದಕ್ ಮಕ್ಕೊಂಡಿ ಇಷ್ಟೊತ್ನ್ಯಾಗ?
ಆ ಯಾಕೂ ಇಲ್ಲ, ಏನೂ ಆಗಿಲ್ಲ, ಸುಮ್ಮನೆ ಮಕ್ಕೊಂಡನ್ ಹಂಗ.
ಸುಮ್ನ ಮಕ್ಕೊಂಡಿ? ಸುಮ್ನ ಮಕ್ಕೊಳಕ್ ಅಲ್ಲಲ್ ನೀನು ಮಧ್ಯಾಹ್ನ ಹೊತ್ನ್ಯಾಗ. ಹಾ, ಕೆಲಸ ಎಲ್ಲ ಆಗಿಂದ ಎಷ್ಟು ಟೈಮ್ ಇದ್ರೂನು ಮಂದಿ ಮನಿಗೆ ಹೋಗಿ ಮಂದಿ ಚಾಡ ಮಾತಾಡ್ತೀಯ ಹೊರತು ಕುಂತ್ಕೊಂಡು ಬಂದು ಮಧ್ಯಾಹ್ನ ನಿದ್ದೆ ಮಾಡಾಕಲ್ ನೀನು. ಏನಾತ? ಎದಕ್ ಮಕ್ಕೊಂಡಿ?
ಏ ಹೌದು, ಅದೊಂದ ನೋಡ್ ನನ್ನ ಕೆಲಸ, ಮಂದಿ ಚಾಡ ಆಡುದ. ಏನಾದ್ರೂ ನನಗೆ ಅನ್ನೋದು ಬಿಡಾಕ್ ಹೋಗ್ಬೇಡ್ರಿ ನೀವು. ಎದಕ್ ಮಕ್ಕೊಂಡಿ ಮಕ್ಕೊಂಡಿ ಅಂತ ಕೇಳಾಕತ್ತೀರ ಏನ? ಹಂಗ ಸಾಕತ್ತೀರಿ ನನಗ?
ಏ ಹಂಗಲ್ಲ, ನೀನು ಸುಮ್ಮನೆ ಮಕ್ಕೊಂಡ ನೀ ಅಂತಂದೆಲ್ಲ, ಅದಕ್ಕೆ ಮಧ್ಯಾಹ್ನ ಮಕ್ಕೊಳಕಲ್ಲ ನೀನು ಎದಕ್ ಮಕ್ಕೊಂಡಿ ಅಂತ ಕೇಳಿನಿ. ಆತ್ ಬಾ, ಊಟಕ್ಕೆ ನೀಡ್ಕೊಡ್ ಬಾ. ನೀನು ಉಂಡಿನ ಇಲ್ಲ? ಇಬ್ರು ಕೂಡ ಊಟ ಮಾಡ್ಬಿಡೋನ್ ಬಾ.
ನಾವಲ್ರಿ ಉಣ್ಣಾಕ, ನೀವ ಉಣ್ಣೋಗ್ರಿ. ಅಡ್ಗೆ ಮಾಡಿಟ್ಟ ನೋಡಿ ಎಲ್ಲಾನು ನೀಡ್ಕೊಂಡು ಉಣ್ಣೋಗ್ರಿ ನೀವ, ನಾ ಊಟ ಮಾಡುದಿಲ್ಲ.
ಮಾಡಿ ಏನ ಈಗ ಊಟ? ಹಾ, ಎಷ್ಟು ಜಲ್ದಿ ಮಾಡಿಬಿಟ್ಟಿ. ಈಗ ಅಲ್ಲೇನ ಉಣ್ಣಾಕ? ಆತ್ ತಗೋ, ನಾನು ನೀಡ್ಕೊಂಡು ಉಂತನಂತ.
ಏ ರೀ, ನಾನು ಈಗ ಊಟ ಮಾಡಾಕ ಒಲ್ಲೆ ಅಂದಿಲ್ಲ, ಊಟನ ಮಾಡುದಿಲ್ಲ ಅಂತ ಹೇಳೇನಿ. ಹಾ, ಇವತ್ತ ಊಟ ಮಾಡುದಿಲ್ಲ ನಾನು.
ಇವತ್ತು ಊಟ ಮಾಡೋದಿಲ್ಲ ಯಾಕ? ಉಪವಾಸ ಮಾಡಿಯೇನ? ಇವತ್ತು ಯಾಕೆ ಉಪವಾಸ ಮಾಡಿ? ಯಾವ ದೇವ್ರಿಗೆ ಮಾಡಿ? ಇವತ್ತ ಬುಧವಾರ, ನೀ ಮಾಡುದಿಲ್ಲಲ್ಲ ಉಪವಾಸದು ಬುಧವಾರದು. ಬುಧವಾರ ಏನ್ ಬಿಡು, ಶುಕ್ರವಾರನು ಮಾಡುಲ್ಲ, ಮಂಗಳವಾರನು ಮಾಡುಲ್ಲ, ಯಾವ ವಾರನು ಮಾಡುದೇ ಇಲ್ಲ ನೀನು ದೇವ್ರಿಗೆ ಉಪವಾಸ ಅಂತೇಳಿ. ಇವತ್ತು ಯಾವ ದೇವ್ರಿಗೆ ಉಪವಾಸ ಮಾಡಿ ನೀನು?
ಯವ್ವೋ ನನ್ನ ಕರ್ಮ, ನನ್ನ ಶತ್ರು ನನ್ನ ಮನ್ಯಾಗ ಅದಾರ ನೋಡು, ನೀವ ನೋಡ್ ನನ್ನ ಶತ್ರು. ನಾ ಹೇಳಿದ್ದು ಇವತ್ತಿಂತ್ರ ಉಪವಾಸ ಅಂದ್ರ ನಾನು ಏನು ತಿನ್ನುದಿಲ್ಲ, ಉಪವಾಸ ಸತ್ಯಾಗ್ರಹ ಮಾಡಾಕತ್ತನಿ.
ಏನ ಉಪವಾಸ ಸತ್ಯಾಗ್ರಹನ? ಯಾಕ, ಎದಕ್ಕಂತ?
ಎದಕ್ಕಂದ್ರ ಈ ಮನ್ಯಾಗ ನನ್ನ ಮಾತೇನ್ ನಡಿತೈತಿ? ಹಾ, ನನ್ನ ಮಗನ ನನ್ನ ಮಾತು ಕೇಳಿಲ್ಲ ಅಂದ್ರ ಮಂದಿ ಯಾರು ಕೇಳ್ಬೇಕು? ಅದಕ್ಕ ನಾ ಇದ್ರಷ್ಟು ಬಿಟ್ರಷ್ಟು ಉಂಡು ಬದುಕುದರ ಯಾರಿಗೋಸ್ಕರ ನಾನು? ಅದಕ್ಕ ನಾ ಉಣ್ಣಾಕು ಒಲ್ಲೆ, ತಿನ್ನಾಕು ಒಲ್ಲೆ, ನೀರ್ನು ಕುಡಿದಿಲ್ಲ, ಏನಿಲ್ಲ, ಉಪವಾಸ ಮಕ್ಕೊಂಡ್ಬಿಡ್ತಾನೆ. ಸಾಯಿವರೆಗೂ ಹಿಂಗ ಇದ್ಬಿಡ್ತಾನೆ, ಲಗುನ ಸತ್ತು ಹೋಗ್ಬಿಡ್ತಾನೆ ಉಪವಾಸ ಮಾಡಿ ಮಾಡಿ.
ಏ, ನೀ ಹಂಗೆಲ್ಲ ಮಾತಾಡಕೋಬೇಡ, ನನ್ನ ಖುಷಿಗೆ ತಡ್ಕೊಕಾಗುದಿಲ್ಲ.
ಆ ಏನಂದ್ರಿ? ಖುಷಿ ಆಕತೆ?
ಏ ಅಲ್ಲಲ್ಲ, ದುಃಖ ದುಃಖ ಆಕತ್ ನನಗ, ಹಂಗೆಲ್ಲ ಮಾತಾಡ್ಕೋಬೇಡ. ಈಗ ಏನಾಗೈತಂತೇಳಿ ನೀನು ಉಪವಾಸ ಸತ್ಯಾಗ್ರಹ ಮಾಡಕತ್ತಿ?
ಏನಾಗೈತೆ ಅಂತ ಕೇಳ್ತಿರಲ್ಲ, ಇನ್ನ ಏನೇನ್ ಆಗ್ಬೇಕು ಈ ಮನ್ಯಾಗ? ಆಗುದೆಲ್ಲ ಆಗಿ ಹೋಗೈತಿ, ಇನ್ನ ಏನೇನ್ ಆಗ್ಬೇಕು? ನನ್ ಮಗನ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಾ ಯಾರಿಗಾಗಿ ಬದುಕ್ಬೇಕು? ಹೌದಿಲ್ಲ? ಅದಕ್ಕ ನಾನು ಏನು ತಿನ್ನಾಕು ಅಲ್ಲೇ, ನೀರ್ನು ಕುಡಿದಿಲ್ಲ, ಏನಿಲ್ಲ, ಹಂಗ ಮಕ್ಕೊಂಡ್ಬಿಡ್ತೇನೆ ನಾನು.
ಓ, ಅವ ಮದ್ವಿಗೆ ಒಪ್ಕೋವಲ್ಲ ಅಂತೇಳಿ ಈ ಪ್ಲಾನ್ ನಿಂದ?
ಹೌದ್ರಿ ಮತ್ತೆ. ಹಾ, ಅವ ಮದ್ವಿಗೆ ಒಪ್ಕೊಲಿಲ್ಲ ಅಂದ್ರೆ ನಾ ಏನ್ ಮಾಡಾಕತ್ತಿ? ಹೌದಿಲ್ಲ? ಅದಕ್ಕ ನನ್ನ ಮಾತು ನಡೀಲಿಲ್ಲ ಅಂದ್ರೆ ನಾ ಎದಕ್ ಬದುಕ್ಬೇಕು? ನನ್ನ ಕರ್ಯಾಕ್ ಹೋಗ್ಬೇಡ್ರಿ ಊಟಕ್ಕ ತಿನ್ನಕ ಎದಕ್ಕೂ ನಾ ಬರುದಿಲ್ಲ. ಅಡ್ಗಿ ಮಾಡಿಟ್ಟನಿ, ನೀವೊಬ್ರ ನೀಡ್ಕೊಂಡು ತಿನ್ನೋಗ್ರಿ. ಅವು ಬಂದಂದ್ರ ತಿನ್ನಿಸ್ರಿ ಅವಂಗ. ಅಪ್ಪ ಮಗ ಇಬ್ರು ಕೂಡಿ ಆರಾಮಾಗಿ ಚಂದಾಗೆ ಇರೋಂತ್ರೆ. ನಾ ಇಲ್ಲೇ ಖುಷಿ ಖುಷಿಯಾಗಿ ನಾ ಒಬ್ಬಕ್ಕೆ ನಿಮಗೆ ಬ್ಯಾಡಾಗ್ ಬಿಟ್ಟನಿ. ಅದಕ್ಕ ನಾ ಏನು ತಿನ್ನುದಿಲ್ಲ, ಉಣ್ಣುದಿಲ್ಲ, ನಿಮ್ಮ ಕಾಟ ಕೊಡಾಕ ಭೂಮಿ ಮೇಲೆ ಬದುಕಿರುದೂ ಇಲ್ಲ.
ಕಿರಣ್ ಬಂದನ, ಗಾಡಿ ಸೌಂಡ್ ಆಗಕತ್ತತಿ.
ಹಾ ಬಂದನ, ಬರ್ರಿ. ಎರಿ ಈಗ ಬರ್ತಾನ ಒಳಗ, ಏನಾಗೈತಿ ಅಂತ ಕೇಳ್ತಾನ. ನಾ ಇಷ್ಟೊತ್ತನ ಏನ್ ಹೇಳಿನಿಲ್ಲ ಅದನ್ನ ಹೇಳ್ಬೇಕು ನೀವು. ಮುಂಜಾನಿಂದ ಏನು ತಿಂದಿಲ್ಲಕಿ, ಹನಿ ನೀರ್ನು ಕುಡ್ದಿಲ್ಲಕಿ, ಒಲ್ಲೆ ಅನ್ನಕತ್ತಾಳು. ನನ್ನ ಮಾತ ನಡಿಲಿಲ್ಲ ಅಂದ್ರೆ ಮನ್ಯಾಗ ನಾ ಎದಕ್ಕಿರ್ಬೇಕು ಅನ್ನಕತ್ತಾಳು ಅಂತೇಳಿ. ಹಾ, ಇನ್ನೊಂದಿಟ್ಟು ಚಂದಗೆ ನಾಟಕ ಮಾಡ್ಕೊಂತ ಹೇಳ್ಬೇಕು ಅವ್ನ ಮುಂದೆ. ಹಂಗ ಅವ್ನ ಮನಸ್ಸು ಕರ್ಗೆ ಬಿಟ್ಟಿರ್ಬೇಕು ನೋಡು, ಹಂಗ ಹೇಳ್ಬೇಕಾ ನೀವ?
ಏನ ನಾ ಹೇಳ್ಬೇಕಾ? ನೀನ ಹೇಳಲ್ಲ ಮತ್ತ ನಾ ಎದಕ್ಕ?
ಐ, ನೀವೇ ಹೇಳ್ಬೇಕೀಗ, ನಾ ಏನು ಮಾತಾಡಂಗಿಲ್ಲ. ನಾನು ಮುಂಜಾನೆಗಿಂದ ಏನು ತಿಂದಿಲ್ಲ, ನಂಗೆ ಭಾಳ ಸುಸ್ತಾಗೈತಿ, ನಾ ಏನು ಮಾತಾಡಂಗಿಲ್ಲ, ನೀವ ಹೇಳ್ಬೇಕು ಈಗ ಇದನ್ನೆಲ್ಲ.
ಏನ ಸುಸ್ತಾಗೈತೆ? ಗಂಟ್ಲುಗೋಂಗ್ ಚಿರ್ಯಾಡಕತ್ತಾಳ ನನಗ, ಮತ್ತ ಮ್ಯಾಲ ಸುಸ್ತಾಗೈತಂತಿಕಿ. ಯವ್ವಾ.
ಹಾ, ಬಂದ ಬಂದ ಬಂದ್ಗುಟ್ಲೆ ಹೇಳ್ಬೇಕಾ ನೀವ? ಏನು ತಪ್ಪಂಗಿಲ್ಲ, ತಪ್ಪಿದ್ರೆ ಅಂದ್ರೆ ನೋಡ್ ಮತ್ತ.
ಯಪ್ಪ, ಅವ್ವ ಇಲ್ಲ ಕೇಳಪ್ಪ. ಹೌದು, ನೀ ಯಾಕೆ ಹಿಂಗೆ ನಿಂತಿಪ್ಪ? ಯಾರು ಇವ್ರು ಮಕ್ಕೊಂಡಾರ? ಅವ್ವ ಇಲ್ಲ ಹೋಗ್ಯಾಳ. ಕಿರಣ, ನಿಮ್ಮ ಅವ್ವನ ಪಾಯಕ್ ಮಕ್ಕೊಂಡಾಕೆ. ಅವ್ವ ಮಕ್ಕೊಂಡಾಳ? ಹಾ, ಮಧ್ಯಾಹ್ನ ನಿದ್ದೆ ಮಾಡತ್ತಾಳನ, ಮಕ್ಕೋಲ್ ಬಿಡು. ನಾನು ಒಂದ್ ದಿನಾನು ನೋಡಿಲ್ಲ ಮಧ್ಯಾಹ್ನ ಮಕ್ಕೊಳ್ಳೋದು. ಮಕ್ಕೊಂಡು ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಲಿ ಬಿಡು. ಮುಂಜಾನಾಗ ಲಗುನ ಎದ್ದು ಹಾರೆ ಮಾಡಿರ್ತಾಳ, ಬ್ಯಾಸರಾಗಿರ್ತೈತೆ ಆಕಿಗೂ, ಟಯರ್ಡ್ ಆಗಿರ್ತಾಳ, ಮಕ್ಕೋಲ್ ಬಿಡ್ಪೋ. ಹಂಗಲ್ಪ ಕಿರಣ, ಆಕಿ ಮಕ್ಕೊಂಡಿದ್ದು ಬ್ಯಾರೆ ವಿಷಯಕ್ಕ. ಯಾಕೋ, ಏನಾತ? ಆರಾಮಿಲ್ಲನ ಅವಾಗ? ಏನಾಗೈತಿ? ಆರಾಮದಾಳು ಆಕಿ. ಮುಂಜಾನೆಗಿಂತ ಏನು ತಿಂದಿಲ್ಪ. ಈಗ ಊಟ ಮಾಡ್ಬಾ ಅಂತ ಎಬ್ಸಾಕತ್ರು ಏನು ತಿನ್ವಾಳು. ಅಡ್ಗಿ ಮಾಡಿಟ್ಟನಿ, ನೀವು ನೀಡ್ಕೊಂಡು ತಿನ್ನೋಗ್ರಿ, ಕಿರಣ್ ಬಂದಿಂದ ಅವಂಗು ತಿನ್ನಾಕ ಹೇಳ್ರಿ ಅಂತೇಳಿ ಮಕ್ಕೊಂಡಾಳ ಹಂಗ. ಮುಂಜಾನೆಗಿಂದ ಏನು ತಿಂದಿಲ್ಲ ಅಂತಕಿ. ಏನ ಏನು ತಿಂದಿಲ್ಲ? ಯಾಕೋ, ಏನಾತ? ಆರಾಮಿಲ್ಲನ? ತಡಿ ಹಂಗಾರ ದವಾಖಾನಿ ಕರ್ಕೊಂಡು ಹೋಕೇನ ಈ ಸದ್ಯ. ಆರಾಮದಾಳ, ಏನಾಗಿಲ್ಲ. ಆಕಿ ಬ್ಯಾಸರ ಮಾಡ್ಕೊಂಡು ಮಕ್ಕೊಂಡಾಳು, ಮನ್ಸಿಗೆ ಭಾಳ ನೋವು ಮಾಡ್ಕೊಂಡು ಮಕ್ಕೊಂಡಾಳು. ಏನ್ ಹೇಳಾತಿ ನೀ? ನನಗೆ ಅರ್ಥ ಆಗಲ್ದು. ಯಾಕ ಮನ್ಸಿಗೆ ಯಾಕೆ ನೋವಾಗೈತಿ? ಏನಾಗೈತಿ? ನೀ ಏನಾರ ಜಗಳ ಮಾಡಿದಿನ ಆಕಿ ಕೂಡ? ಏ ಇಲ್ಲೋ ಮಾರಾಯ, ನಾ ಇದಕ್ಕೆ ಜಗಳ ಮಾಡ್ಲಿ ಆಕಿ ಕೂಡ? ನನ್ನ ಯಾಕೆ ಬಿಟ್ರೆ ಸಾಕಾಗಿರ್ತತಿ, ನಾ ಜಗಳ ಮಾಡಕದು ಹೋಗುದಿಲ್ಲ. ಮತ್ತೆ ಅದಕ್ಕೆ ಏನಾತ? ಅದ ನೀನು ಮದ್ವೆ ಆಗಾಕ ಒಲ್ಲೆ ಅಂದೆಲ್ಲ, ಅದಕ್ಕೆ ಬ್ಯಾಸರ ಮಾಡ್ಕೊಂಡು ಮಕ್ಕೊಂಡಾಳು. ಈ ಮನ್ಯಾಗ ಏನಿದ್ರೆ ಏನೈತಿ, ನನ್ನ ಮಾತು ನಡಿಲಿಕ್ಕ, ನನ್ನ ಮಾತು ಯಾರು ಕೇಳಲಿಕ್ಕ, ನಾ ಎದಕ್ಕೆ ಇರ್ಬೇಕು, ನನಗೇನಾದ್ರೇನು, ನೀವು ಆರಾಮಿರಿ, ನನಗೇನು ಬೇಡ ಅಂತೇಳಿ ಮಕ್ಕೊಂಡಾಳು. ಮಗನ ಮಾತು ಕೇಳಿಲ್ಲ ಅಂದ್ರೆ ತಾಯಿಗೇನು ಬೆಲೆ ಐತಿ? ನನ್ನ ಎದಕ್ಕೂ ಎಬ್ಸಕ್ ಹೋಗ್ಬೇಡ್ರಿ ನೀವು, ಊಟಕ್ಕೂ ಎಬ್ಸ್ಬೇಡ್ರಿ, ತಿನ್ನಾಕು ಎಬ್ಸ್ಬೇಡ್ರಿ, ಉಣ್ಣಾಕು ಎಬ್ಸ್ಬೇಡ್ರಿ, ಹನಿ ನೀರ್ನು ಕುಡಿದಿಲ್ಲ ನಾನು, ನನ್ನ ಪಾಡಿಗೆ ನಾನು ಬಿಟ್ಬಿಡ್ರಿ ಅಂತೇಳಿ ಬೇಜಾರು ಮಾಡ್ಕೊಂಡು ಮಕ್ಕೊಂಡಾಳು ನೋಡ್ಪ. ಇವ ಬೇ, ಯಾಕೆ ಬೇ ಹಿಂಗ್ಯಾಕ್ ಮಾಡಾಕತ್ತಿ ನೀನು? ಹೇಳ್ಬೇ ಮ್ಯಾಲ, ಊಟ ಮಾಡು ಹೇಳು. ಅಲ್ಬೇ, ಮುಂಜಾನಿಂತ್ರ ಊಟ ಬಿಟ್ರೆ ಏನಕ್ಕಿ ನೀನು? ಹಾ, ಹೇಳ್ಬೆ, ಸಣ್ಣ ಹುಡುಗರಂಗ ಏನಿದು? ಹಾ, ಎದ್ದೇಳ್ ಮ್ಯಾಲ ಲಗುನ ಹೇಳು, ಊಟ ಮಾಡು ಹೇಳು. ನಂಗೂ ಹೊಟ್ಟೆ ಸತಿ, ಊಟಕ್ಕೆ ನೀಡ್ಕೊಡ್ಬಾ. ಅಷ್ಟ್ರು ಕೂಡ ಮಾಡುನಂತ ಬಾ, ಮೂರು ಮಂದಿ ಕೂಡ ಊಟ ಮಾಡುನಂತ. ಯವ್ವಾ, ನಿಂಗ ಹೇಳಾಕತ್ತನ್ ಬೇ ನಾನು.
ನಾವಲ್ಲಪ್ಪ, ನಂಗ ಹೊಟ್ಟಸ್ತಿಲ್ಲ, ನೀವ ಉಣ್ಣೋಗ್ರಿ. ಅಡ್ಗೆ ಮಾಡಿಟ್ಟ ನೋಡ, ನೀಡ್ಕೊಂಡು ನೀನು ನಿಮ್ಮಪ್ಪ ಊಟ ಮಾಡೋಗ್ರಿ. ನಾವಲ್ಲೇ, ನಂಗೆ ಹೊಟ್ಟಸ್ತಿಲ್ಲ.
ಅಲ್ಬೇ, ಮುಂಜಾನೆಗಿಂದ ಏನು ತಿಂದಿಲ್ಲಂತ ಈಗ ಹೆಂಗ್ ಹೊಟ್ಟಸ್ತಿಲ್ಲದು? ಎದ್ದೇಳ್ಬೆ ಮ್ಯಾಲ, ಊಟ ಮಾಡು ಹೇಳು. ಮಕಾರ ನೋಡಂದೊಂದಿಟ ತೆಗಿದನ ಹೊತ್ಕೊಂಡಿದ್ ತೆಗಿ. ಯವ್ವಾ, ಹೇಳ್ಬೇ.
ನಾವಲ್ಲಪ್ಪ, ನೀವು ಉಣ್ಣೋಗ್ರಿ, ನನಗ ಹೊಟ್ಟಸ್ತಿಲ್ಲ, ಹೋಗ್ರಿ ನೀವು ಉಣ್ಣೋಗ್ರಿ. ಏನ್ ಉಂಡ್ರ ಏನೈತಿ, ಏನ್ ತಿಂದ್ರ ಏನೈತಿ, ನಾವಲ್ಲಪ್ಪ, ನೀವು ಊಟ ಮಾಡೋಗ್ರಿ.
ಅಲ್ಲ, ಈಕಿನ ಇಟ್ಟೋತನ ನನಗ ಸಿಟ್ನ್ಯಾಗ ಚೀರಾಕತ್ತಿದ್ಲು, ಮಗ ಬಂದ್ಬಿಟ್ಲೆ ಟೋನ ಚೇಂಜ್ ಆತ.
ಮಗಗ ಬೇಡ ತಾಯಿ, ಇನ್ಯಾರಿಗ್ ಬೇಕಪ್ಪ? ಏನಿಲ್ ತಗೋಪ್ಪ, ನೀನು ಊಟ ಮಾಡೋಗು, ನನಗ ಹೊಟ್ಟಸ್ತಿಲ್ಲ, ನಾವ್ ಅಲ್ಲಿಗೆ ಊಟ ಮಾಡಾಕ.
ಯವ್ವ, ಹಿಂಗೆಲ್ಲ ಎದಕ್ ಮಾತಾಡ್ತೀಬೆ ನೀನು? ಹೇಳು, ಊಟ ಮಾಡಿ ಹೇಳು. ಸಣ್ಣ ಹುಡುಗರಂಗ ಊಟಕ್ಕೆ ಒಲಿನ ಊಟಕ್ಕೆ ಒಲಿನ ಅಂದ್ರ ಎದ್ದೇಳ್ಬೆ, ಊಟ ಮಾಡು ಹೇಳು.
ಒಲ್ಲೆಪ್ಪ, ನಾನು ನನಗೆ ಒತ್ತಾಯ ಮಾಡಕ್ ಹೋಗ್ಬೇಡ. ಯಾರಿಗಾಗಿ ಊಟ ಮಾಡ್ಬೇಕು, ಯಾರಿಗಾಗಿ ಬದುಕ್ಬೇಕು ನಾನು? ಹಾಂ, ಯಾರಿಗಾಗಿ ಬದುಕ್ಬೇಕು ಹೇಳಿ ನಾನು? ನನ್ನ ಮಗನ ನನ್ನ ಮಾತು ಕೇಳಲಿಲ್ಲ ಅಂದ್ರೆ ಯಾರಿಗಾಗಿ ಬದುಕ್ಬೇಕು ನಾನು? ಏನ ಮಗಗೆ ಒಳ್ಳೇದಾಗ್ಲಿ, ಜೀವನ ಪೂರ್ತಿ ಚಂದಾಗೆ ಇರ್ಲಿ, ನಕ್ಕೋಂತ ಇರ್ಲಿ ಅಂತೇಳಿ ನಾ ಏನ ಮಾಡಕ್ ಹೋದ್ರ ನಿನಗ ಅದಿಷ್ಟ ಆಗ್ಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಕತಿ? ಒಲ್ಲೆಪ್ಪ, ನಾನು ಊಟಾನೂ ಮಾಡಕ್ ಒಲ್ಲೆ, ತಿನ್ನಾಕು ಒಲ್ಲೆ, ಉಣ್ಣಾಕು ಒಲ್ಲೆ, ಎದಕ್ಕೂ ಒಲ್ಲೆ. ನನ್ನ ಪಾಡಿಗೆ ನನ್ ಬಿಟ್ಬಿಡ್ರಿ, ಏನಾರ ಆಗ್ವಲ್ಲಂತ ನಿಮಗೆ ಯಾಕೆ ಚಿಂತಿ? ಹೋಗ್ರಿ ನೀವಿಬ್ರು ಊಟ ಮಾಡೋಗ್ರಿ. ನಿಮ್ಮಪ್ಪನ ಕರಿಯಪ್ಪ ಬರ್ತಾನವ, ಇಬ್ರು ಕೂಡ ಹೋಗಿ ಊಟ ಮಾಡೋಗ್ರಿ. ಮಗನ ಮಾತು ಕೇಳಿಲ್ಲ ಅಂದ್ರೆ ಮಂದಿ ಯಾರಾರ ಕೇಳ್ತಾರನ? ಮಂದಿಗೆ ಹೇಳುದ್ರಾಗ ಏನೈತಿ? ಮಗನ ಕೇಳವಲ್ಲ ನನ್ನ ಮಾತು, ಮಂದಿ ಕಟ್ಕೊಂಡು ಏನಾಗ್ಬೇಕಾಗೈತಿ? ಬಿಡ್ರಪ್ಪ, ನನ್ನ ಪಾಡಿಗೆ ಬಿಡ್ರಿ. ನಾನು ನಾ ಉಂಡರ ಉಣ್ವಲ್ ನೀ, ಊಟಾರ ಬಿಡುವಲ್ ನೀ, ಎದಕ್ ಚಿಂತೆ ಮಾಡ್ತೀರಿ ನನ್ನ ಬಗ್ಗೆ? ತಂದಿ ಮಗ ಚಂದಾಗೆ ಇರೋಗ್ರಿ, ನೀವು ಹೋಗ್ರಿ ಊಟ ಮಾಡೋಗ್ರಿ. ನನ್ನ ಮಗ ಚಲೋ ಹುಡುಗಿನ ಮದ್ವೆ ಆಗ್ಲಿ, ಜೀವನದಾಗ ಚಂದಾಗೆ ಇರ್ಲಿ ಅಂತೇಳಿ ನಾ ಯೋಚನೆ ಮಾಡಿ ಚಲೋ ಹುಡುಗಿ ನೋಡಿ ಅವ್ರಿಗೆ ಮಾತನ್ನು ಕೊಟ್ಟು ಬಂದನಿ, ಮುಂದಿನ ವಾರದಾಗ ಹಣ್ಣು ಅಂತೇಳಿ. ಈಗ ನನ್ನ ಮಗ ಒಲ್ಲೆನಕತ್ತಾನ. ಅವ್ರ ಮುಂದೂ ಅಸಹ್ಯ, ಊರಾನ್ ಮಂದಿ ಮುಂದೂ ಅಸಹ್ಯ, ಹೆಂಗೆ ತಲೆಯ ತೋಡ್ಯಾಡ್ಲೆ ನಾನು? ನನ್ನ ಏನು ಮಾಡುದ್ವಾ? ಯಾರ್ದ ಚಿಂತೆ ಯಾರಿಗೆ? ಮಕ್ಳು ಈಗಿನ ಮಕ್ಳು ಮಾತು ಕೇಳ್ತಾರನ? ಹೋಗ್ಲಿ ಬಿಡು, ಏನಾರ ಆಗ್ಲಿ ಬಿಡಪ್ಪ. ನಾ ತಲೆಯ ತೋಡ್ಯಾಡ್ದಂಗಾರ ಆಗ್ಲಿ, ಮಂದಿ ನನಗೆ ಚೀತುವರ ಅನ್ಲಿ. ಅವರು ಹೇಳಿದ್ನಲ್ಲ ಅವ್ರಿಗೆ ಬೀಗರಿಗೆ, ಅವರು ಬೇಯ್ತಾರ ಒಂದ್ ನಾಲ್ಕು ಮಾತು, ಬೇದ್ರ ಬೇಯಿಸ್ಕೊತೇನೆ. ಮತ್ತೆ ಏನು ಮಾಡೋದು? ಅಂತ ಕೆಲಸ ಮಾಡೇನೆ, ಇನ್ನೇನು ಮಾಡಕ್ಕಾಕತಿ? ಹೋಗ್ರಪ್ಪ, ನೀವು ಊಟ ಮಾಡೋಗ್ರಿ.
ಯವ್ವ, ಹಂಗಲ್ ಬೇ, ಒಂದಿಟ ನಾ ಹೇಳುದು ಕೇಳಿಲೆ.
ಕೇಳ್ತಾನೆ ಹೇಳ್ರಿ, ನಿಮ್ಮ ಅಪ್ಪಂದು ಕೇಳ್ತಾನೆ, ನಿಂದು ಕೇಳ್ತಾನೆ. ಆದ್ರೆ ಏನು ಮಾಡೋದು? ನನ್ನ ಮಾತು ಕೇಳಾರ ಯಾರಿಲ್ಲ ಈ ಮನ್ಯಾಗ. ನನಗೇನು ಬೆಲೆ ಐತಿ? ಬಿಟ್ಟಿ ಬಿದ್ದ ನಾನು, ಯಾರಿಗೂ ಬೆಲೆ ಇಲ್ಲ. ನಾ ಅಂದ್ರೆ ಕಾಲಾನ್ ಕಸ ಆಗ್ಬಿಟ್ಟೈತಿ. ನನ್ನ ಮಾತು ಯಾರು ಕೇಳುದಿಲ್ಲ. ಹೇಳ್ರಪ್ಪ, ನಿಮ್ಮ ಮಾತು ಕೇಳ್ತಾನೆ ನಾನು.
ನನ್ನ ಮಾತು ಯಾವಾಗ ಕೇಳಾಳು ಮರೇಕೆ? ನಾ ಬಾಯಿ ಬಿಟ್ರೆ ಸಾಕು, ನಿಮ್ಗೇನು ಗೊತ್ತಾಕತಿ, ಬಾಯಿ ಮುಚ್ಕೊಂಡು ನಿಂದ್ರಿ ನೀವು, ನಾ ಎಲ್ಲ ಮಾಡ್ತೇನೆ ಅಂತಾಳು. ಈಗ ಮತ್ತೆ ನಿಂದು ಕೇಳ್ತಾನೆ, ನಿಮ್ಮ ಪಂದು ಕೇಳ್ತಾನೆ, ಯಾವಾಗ ಕೇಳ್ಯಾಳು, ಏನು ಕೇಳ್ಯಾಳು?
ಗೊತ್ತಾತ್ ನನಗೆ ಈ ಮನ್ಯಾಗ ಏನು ಬೆಲೆ ಇಲ್ಲ ಅಂತೇಳಿ. ನಾನು ಅಡ್ಗೆ ಮಾಡಾಕಟ್ಟ, ನಿಮ್ಮ ಚಾಕ್ರಿ ಮಾಡಾಕಟ್ಟ, ಅರ್ಬಿ ಒಗಿದು, ಅಡ್ಗೆ ಮಾಡೋದು, ಕೂಳ್ ಕುದಿಸೋದು, ಕಸ ಹೊಡಿದು, ಬಾಂಡೆ ತಿಕ್ಕುದು, ಇದು ಕಟ್ಟ ನನಗೆ ಬೆಲೆ, ಮತ್ತೆ ಅದಕ್ಕೂ ಇಲ್ಲ. ಒಂದೇನು ತೀರ್ಮಾನ ತಗೊಳಂಗಿಲ್ಲ ನಾನು. ನಿಮ್ಮ ಜೀವನ ಐತಪ್ಪ, ನೀವ ತೀರ್ಮಾನ ತಗೋರಿ, ಏನಾರ ಮಾಡ್ರಿ. ನನ್ನ ಪಾಡಿಗೆ ನನ್ನ ಬಿಟ್ಬಿಡ್ರಿ. ಉಣ್ಣಾಕು ಒಲ್ಲೆ, ತಿನ್ನಾಕು ಒಲ್ಲೆ. ಏನಾರ ಹೊರೆ ಇದ್ರ ಹೇಳ್ರಿ, ಮಾಡ್ತಾನಂತ. ಮಾಡೇ ಮತ್ತೆ ಮಕ್ಕೋತನಂತ. 9 ತಿಂಗಳು ಹೊಟ್ಟೆಯಾಗ ಹೆತ್ತು ಹೊತ್ತು ಸಾಕಿ ಸಲುಹಿ ಮಕ್ಕಳನ್ನ ದೊಡ್ಡಾರ್ ಮಾಡಿಂದ ತಾಯಿಗೇನ್ ಬೆಲೆ ಐತಿ? ಮಾತು ಕೇಳಲಿಲ್ಲ ಅಂದ್ರ, ಮಕ್ಕಳ ಮಾತು ಕೇಳಲಿಲ್ಲ ಅಂದ್ರ ಮಂದಿ ಕೇಳ್ತಾರ. ಹೋಗ್ಲಿ ಬಿಡ್ರಪ್ಪ, ಈ ತಾಯಿಗೆ ಏನು ಬೆಲೆ ಇಲ್ಲ. ನಿಮಗೆ ಹೆಂಗ ತಿಳಿತೈತೆ ಹಂಗ ಮಾಡ್ರಿ, ನನಗೇನ್ ಗೊತ್ತಾಕತಿ? ಹೆತ್ತು ಹೊತ್ತು ಸಾಕಿ ಸಲಹಿದಂತ ತಾಯಿಗೆ ಕಾಸಿನ ಕಿಮ್ಮತ್ ಕೊಡುದಿಲ್ಲ ಮಕ್ಕಳು. ಇರ್ಲಿ, ಎಲ್ಲಾನು ಸಹಿಸ್ಕೊಂಡು ಹೋಗ್ತಾಳ ತಾಯಿ. ಇನ್ನೇನ್ ಮಾಡಕ್ಕಾಕತಿ? ಮಕ್ಕಳು ಮತ್ತವ್ರು ಏನು ಮಾಡಕ್ಕಾಗುದಿಲ್ಲ.
ದಿನ ಧಾರಾವಾಹಿ ನೋಡೋದಕ್ಕೂ ಸಾರ್ಥಕ ಆತ್ ನೋಡು. ಏನು ಚಂದ ಚಂದ ಡೈಲಾಗ್ ಹೊಡ್ಯಾಕತ್ತಾಳ ನೋಡ್ರಿಕಿ. ಯವ್ವ, ಹಂಗೆ ಯಾಕೆ ಅನ್ಕೋತಿ ಬೇ ನೀನು? ಹಾಂ, ನಿನಗೆ ಬೆಲೆ ಕೊಡುದಿಲ್ಲ ಅಂತ ಯಾಕೆ ಅನ್ಕೋತಿ? ನೀನ ಬೇ ನನಗೆಲ್ಲ, ನಿಮ್ಮನ್ ಬಿಟ್ರೆ ಯಾರದಾರ? ನೀ ಹೇಳಿದ್ದೇನು ಕೇಳುದಿಲ್ಲ ಅನ್ಬೇ ನಾನು. ಯಾಕೆ ಹಂಗೆ ಮಾತಾಡಕತ್ತಿ ಬೇ ನೀನು? ನನಗೆ ಕೇಳಕ್ಕಾಗುದಿಲ್ಲ ನೋಡಿ ಇಂಥ ಮಾತು. ಯವ್ವ, ಎದಕ್ಕೆ ಹಂಗೆ ಮಾಡಕತ್ತಿ ಬೇ? ಹೇಳು, ಊಟ ಮಾಡೇಳು. ಏ ಹೇಳು, ಅಷ್ಟು ಕೇಳ್ಕೊಕತ್ತಾನವ. ಹಾಂ, ಚಂದ ಕಾಂತತನ ನಿನಗಿದು ಊಟ ಬಿಟ್ಟು ಮಕ್ಕೋದು? ಸಣ್ಣ ಹುಡುಗರು ಹಂಗೆ ಏನು ನಿಂದು? ಎದ್ದೇಳ ಮ್ಯಾಲ, ಊಟ ಮಾಡಿ ಹೇಳು.
ಹೌದು, ನಾ ಮಾಡುದೆಲ್ಲ ಸಣ್ಣ ಹುಡುಗರಂಗ ಕಾಣ್ತೈತಿ ನಿಮಗ. ನನಗ ಬುದ್ಧಿಲ್ಲ, ಏನ್ ಮಾಡಾಕತ್ತಿ? ನನ್ ಮಗ ಚಂದ ಇರ್ಲ ಅಂತೇಳಿ ಬೈಸಿನಲ್ಲ, ನನಗ ಬುದ್ಧಿಲ್ಲ. ನೀವು ಅನ್ರಿ, ಮತ್ತೆಲ್ಲಾರ ಕಡೆನೂ ಅನ್ನಿಸ್ಕೋತೇನೆ ನಾನು. ಹಾ, ಅಲ್ಲೇ ಮಾತು ಕೊಟ್ಟು ಬಂದಾನೆ, ಮುಂದಿನ ವಾರದಾಗ ಹಣ್ಣಿಡ್ತೇವಂತೇಳಿ. ಈಗ ಇಲ್ಲ ಅಂತೇಳಿ ಹೇಳಿನಂದ್ರ ಅವರು ಬೈತಾರ, ಬೈಲಿ, ನೀವು ಬೇರೆ ಬೇಸ್ಕೋತಾನೆ, ಅವ್ರ ಕಡೆನೂ ಬೇಸ್ಕೋತಾನೆ, ಊರಾನ್ ಮಂದಿ ಕಡೆನೂ ಬೇಸ್ಕೋತಾನೆ, ಎಲ್ಲಾರ ಕಡೆನೂ ಬೇಸ್ಕೋತಾನೆ. ಬೇಸ್ಕೋದ ನಂದು ಕೆಲಸ, ಏನ್ ಮಾಡಾಕತ್ತಿ? ಅಂತ ಕೆಲಸ ಮಾಡೇನ ಮತ್ತೆ ಇರ್ಲಿ, ಬೈರಿ ಬೇಸ್ಕೋತಾನೆ, ಎಲ್ಲಾರು ಬೇರಿ ಬೇಸ್ಕೋತಾನೆ.
ಯವ್ವ, ನಿನ್ ಯಾಕೆ ಬೈತಾರ ಬೇ ಎಲ್ಲಾರು? ನೀ ಏನ್ ಮಾಡಿ? ಅಂಥದ್ದೇನು ಮಾಡಿಲ್ಲ ನೀನು. ಹೇಳ್ಬೇ, ಊಟ ಮಾಡು ಹೇಳು.
ಒಲ್ಲೆಪ್ಪ ನಾನು, ಒಲ್ಲೆ ಅಂದ್ರೆ ಒಲ್ಲೆ, ಊಟಕ್ಕೆ ಮಾತ್ರ ಕರಿಬ್ಯಾಡ ನನ್ನ. ಹೋಗ್ರಿ ನೀವು ಊಟ ಮಾಡೋಗ್ರಿ, ನನ್ನ ಹಣಿ ಬರ, ನನ್ನ ಕರ್ಮ ನಾ ಅನ್ಭವಿಸ್ತಾನೆ, ಏನು ಮಾಡೋಕ್ಕಾಗುದಿಲ್ಲ. ಮಕ್ಕಳಿಗೆ ಚಲೋ ಆಗ್ಲಿ ಅಂತೇಳಿ ಬೈಸಿನಲ್ಲ, ನಂದ ತಪ್ಪು, ಏನು ಮಾಡೋಕ್ಕಾಗುದಿಲ್ಲ. ಹೋಗ್ರಿಪ್ಪ ನೀವು ಊಟ ಮಾಡೋಗ್ರಿ. ಊರಾನ್ ಮಂದಿ ಮುಂದೆಲ್ಲ ನನ್ನ ಮಗ ಅಷ್ಟು ಶಾನ್ಯ, ನನ್ನ ಮಗ ಇಷ್ಟು ಶಾನ್ಯ, ನನ್ನ ಮಾತು ಕೇಳ್ತಾನಂತೆಲ್ಲ ಹೇಳ್ಕೊಂಬಂದಿದ್ನಿ. ಈಗ ಏನು ಮಾಡೋದು? ಅವ್ರ ಮುಂದೆ ಮತ್ತೆ ಸಾಕತ್ತೆ. ಅಯ್ಯಯ್ಯ, ಮಗನ ಬಗ್ಗೆ ಎಷ್ಟು ಕೊಚ್ಕೋತಿದ್ಲು, ಮಗನ ಮಾತು ಕೇಳಿಲ್ಲ ಅಂತಾರ ಅನ್ವಲ್ರ, ಮತ್ತೇನು ಮಾಡೋದಿನ್ನ ಅನ್ನಿಸ್ಕೋತಾನಿ. ಏನು ಮಾಡೋಕ್ಕಾಗುದಿಲ್ಲಪ್ಪ, ಅನ್ನಿಸ್ಕೋದೈತೆ, ಅನ್ನಿಸ್ಕೋತಾನಿ. ಹೋಗ್ರಪ್ಪ ನೀವು ಊಟ ಮಾಡೋಗ್ರಿ.
ಇವಾಗ ಎದಕ್ಕೆ ಹಿಂಗೆ ಮಾತಾಡಕತ್ತಿ ಬೇ ನೀನು? ಹಾ, ಯಾಕೆ ಹಿಂಗೆ ಮಾತಾಡಕತ್ತಿ ನೀನು? ನೀ ಹಂಗೆಲ್ಲ ಮಾತಾಡ್ಬೇಡ ಬೇ, ನನಗೊಂಥರ ಆಕತಿ.
ಇಲ್ಲಪ್ಪ ಮಾತಾಡುದಿಲ್ಲ, ಏನ ಕೇಳಿದ್ಯಾ ಅದಕ್ಕೆ ಹೊಟ್ಯಾಗ ಸಂಕಟಾತ, ಹೊಟ್ಯಾನ್ ಸಂಕಟ ಹೇಳ್ಕೊನಿ ಅಷ್ಟ, ಮತ್ತೇನಿಲ್ಪ. ಮಂದಿ ಮುಂದೆ ಯಾಕೆ ಮಾತಾಡಕ್ ಹೋಗ್ಲಿ ನಾನು? ಹೌದಿಲ್ಲ, ಎದಕ್ ಬೇಕಾಗೈತೆಪ್ಪ? ನಾ ಏನು ಮಾತಾಡುದಿಲ್ಲ, ಏನು ಹೇಳುದಿಲ್ಲ, ಏನು ಕೇಳುದಿಲ್ಲ, ಏನಿಲ್ಪ. ಅದಕ್ಕೆ ಮನ್ಯಾಗ ಮಕ್ಕೊಂಡು ನೋಡ್ದ ಹೊತ್ಕೊಂಡು ಸುಮ್ಮನೆ. ಮಂದಿಗೆ ಮಕ ತೋರ್ಸಿರಲ್ಲ ನನಗೆ ಅನ್ನೋದವ್ರು, ನಾನ ತೋರಿಸ್ಲಿಲ್ಲ ಅಂದ್ರೆ, ನಾನ ಅವ್ರ ಕೂಡ ಮಾತಾಡ್ಲಿಲ್ಲ ಅಂದ್ರೆ ಅವ್ರು ಯಾಕಂತಾರು? ಹೌದಿಲ್ಲ? ಅದಕ್ಕಪ್ಪ ಎಲ್ಲಿ ಹೋಗುದಿಲ್ಲ ನಾನು, ಯಾರ ಮನೆಗೂ ಹೋಗುದಿಲ್ಲ, ಸುಮ್ಮನೆ ಮನ್ಯಾಗ ಹೊತ್ಕೊಂಡು ಮಕ್ಕೋತಾನೆ. ಏನ್ ಮಾಡಾಕತ್ತಿನ?
ಮಂದಿ ಈಕಿಗೆ ಅನ್ನುದ, ಈಕೆಯ ಮಂದಿಗೆ ಅವ್ರು ಒಂದು ಮಾತು ಮಾತಾಡ್ಸಿರ ನಾಲ್ಕು ಮಾತು ಅಂದ್ ಬಂದಿರ್ತಾಳ ಅವ್ರಿಗೆ. ಮತ್ತೆ ನೋಡಿ ಎಷ್ಟು ನಾಟಕ ಮಾಡ್ತಾಳ. ಇವ ನೀ ಹಿಂಗೆಲ್ಲ ಮಾತಾಡ್ಬೇಡ ಬೇ.
ಏನ್ ಮಾತಾಡಿರೇನು, ಏನ್ ಕಾತಾಡಿರೇನು? ಏನಿಲ್ಲಪ್ಪ, ಮಾತಾಡುದಿಲ್ಲ ತಗೋ ನಾನು. ಹೋಗ್ರಪ್ಪ ನೀವು ಊಟ ಮಾಡೋಗ್ರಿ, ಭಾಳ ಹೊತ್ತಾತ, ಹೊಟ್ಟೆ ಹಸ್ತಿರ್ತತಿ, ಊಟ ಮಾಡೋಗ್ರಿ. ಎಲ್ಲ ಅಡ್ಗೆ ಮಾಡಿಟ್ಟನಿ, ಊಟ ಮಾಡೋಗ್ರಿ. ಮತ್ ರಾತ್ರಿ ಹಿಂದಾಗಡೆ ಎದ್ದು ರಾತ್ರಿಗೆ ಊಟಕ್ಕೆ ಮಾಡಿಡ್ತಾನಂತ ಉಣ್ಣಂತ್ರೆ. ಹೋಗ್ರಪ್ಪ ಊಟ ಮಾಡೋಗ್ರಿ, ನನ್ನ ಬಗ್ಗೆ ಚಿಂತೆ ಬಿಡ್ರಿ ನೀವು. ಏನ್ ಮಾಡಾಕತ್ತಿ? ನನ್ನ ಹಣೆ ಬರಾನ ಅನ್ಭವಿಸ್ತಾನೆ. ಏನ ಅನಪ್ಪ, ಹೆತ್ತು ಮಕ್ಕಳು ಮಾತು ಕೇಳಿಲ್ಲ ಅಂದ್ರೆ ಭಾಳ ಸಂಕಟಕತಿ, ಏನು ಮಾಡಕ್ ಆಗುದಿಲ್ಲ, ಸಂಕಟ ಅನ್ಭವಿಸ್ಬೇಕು. ಹೋಗಪ್ಪ ಊಟ ಮಾಡೋಗ್ರಿ ನೀವು.
ಇವ ಬೇ, ಹಿಂಗೆ ಮಾತಾಡ್ಬೇಡ. ಈಗೇನು ಆತ್ ತಗೋ, ಮದ್ವಿಗೆ ಒಪ್ಕೋಬೇಕಲ್ಲ ನಾನು. ಆತ, ಯೋಚನೆ ಮಾಡಿ ಹೇಳ್ತಾನಂತ ನಾನು ನಿನಗೆ. ಒಂದಿನ ಟೈಮ್ ಕೊಡ್ಬೆ ನನಗೆ, ಯೋಚನೆ ಮಾಡಿ ಹೇಳ್ತಾನಂತ ನಾನು ನಿನಗೆ. ಆದ್ರೆ ನೀ ಮಾತ್ರ ಊಟ ಅದು ಬಿಟ್ಟು ಮಕ್ಕೊಂಡಿ, ಹಿಂಗೆಲ್ಲ ಮಾತಾಡಿನಂತ ಹೇಳಕ್ ಹೋಗ್ಬೇಡ ನೀನು, ಭಾಳ ಸಂಕಟಕತ್ ನನಗೆ. ಆತ, ನಿನಗೇನಿದ್ದು ಹೇಳ್ತಾನಂತ ತಗೋ, ನಾಳೆ ನಾನು ಯೋಚನೆ ಮಾಡ್ತಾನಂತ. ಈಗ ಬಾ, ಊಟಕ್ಕೆ ಬಾರ್ಬೆ, ನಾ ಕೈಕಾಲು ಮುಖ ತಕೊಂಬರ್ತಾನಿ, ಎದ್ ಬಾ ಊಟ ಮಾಡೋಣ ಬಾ. ಏನಿದು ಒಮ್ಮೆ ನಮ್ಗಿಲ್ಲ ಹಿಂಗೆ ದೇವ್ ಎದ್ದು ಕುಂತಂಗೆ ಎದ್ದು ಕುಂತಿ?
ರೀ ಹೆಂಗೆ ನಾವು ಹೆಂಗ ಒಪ್ಸಿ ನೋಡ ಕಿರಣನ.
ಏನಿನ್ನ ನೀನ ಮದ್ವೆ ಆಗಾಕ ಹ್ಞೂ ಅಂತ ಹೇಳ ನಾನವ, ಇನ್ನ ಒಪ್ಕೊಂಡಿಲ್ಲವ, ಯೋಚನೆ ಮಾಡಿ ಹೇಳ್ತಾನ ನಾನು ಅಷ್ಟ. ನೀ ಏನ ಮದ್ವಿನ ಮಾಡ್ಬಿಟ್ನಿ ಅನ್ನೋ ರೇಂಜಿಗೆ ಬಿಲ್ಡಪ್ ಕೊಡಾಕತ್ತಿಯಲ್ಲ.
ಅಯ್ಯ, ಯೋಚನೆ ಮಾಡ್ತೇನೆ ಅಂದಾನಿಲ್ಲವ, ಯೋಚನೆ ಮಾಡಿ ಹೇಳ್ತಾನೆ ಅಂದಾನಿಲ್ಲವ. ಇಷ್ಟು ದಿನ ಏನಂತಿದ್ದ, ಒಲ್ಲೆ ಒಲ್ಲಿನ ಒಲ್ಲೆ ಒಲ್ಲಿನ ಅಂತಿದ್ದ. ಈಗ ಯೋಚನೆ ಮಾಡಿ ಹೇಳ್ತಾನಂದಾನ, ನಾಳೆ ಒಪ್ಕೊಂಡ ಒಪ್ಕೋತಾನ.
ನೋಡ್ತೀರಿ ನೀವು ಬೇಕಂದ್ರೆ. ಹಾ, ಹೆಂಗ್ ಒಪ್ಪಿಸ್ತಾನೆ ಅವನ್ನ. ತಾನ ಮದುವೆ ಅಕ್ಕೇನ್ ಬೇ ನಾನು, ನೀವು ನೋಡಿದ ಹುಡುಗಿನ ಮದುವೆ ಅಕ್ಕನ ಅಂತೇಳಿ ಮದುವೆ ಅಕ್ಕನ ಹಂಗ ಮಾಡ್ತಾನೆ ನಾನು. ಬರ್ರಿ ಬರ್ರಿ, ಊಟ ಮಾಡಿ ಬರ್ರಿ. ಏನು ಮಕ ಮಕ ನೋಡ್ಕೊಂತ ನಿಂತ್ರಲ್ಲ, ಬರ್ರಿ, ಕೈ ಕಾಲು ತಕೊಂಡ್ ಬರ್ರಿ, ಊಟಕ್ಕೆ ಹಚ್ಕೊಡ್ತಾನೆ, ಊಟ ಮಾಡೋನು. ಹೊಟ್ಟೆರ ಭಾಳ ಹಸತ್ ನಂದು. 12 ಗಂಟೆಗೆ ಒಂದ್ ಗಂಗಾಳ ಉಪ್ಪಿಟ್ಟು ತಿಂದಿದ್ನಿ ಬರೀ. ಈಗ ಹೊಟ್ಟೆ ಭಾಳ ಹಸತಿ, ಹೊಳ್ಳಿ ಏನು ತಿಂದಿಲ್ಲ ನಾನು. ಬರ್ರಿ ಬರ್ರಿ, ಲಗುನ ಬರ್ರಿ, ಊಟ ಮಾಡೋಣಂತ.
12ಕ್ಕೆ ಒಂದು ಗಂಗಾಳ ಉಪ್ಪಿಟ್ಟು ತಿಂದ 2 ಗಂಟೆಗೆ ಮತ್ತೆ ಹೊಟ್ಟೆ ಸತಿಕಿದು. ಈಕಿ ಈಕಿ ಹೊಟ್ಟೆ ಈಕಿ ನಾಟಕನು ಏನು ಮಾಡ್ತಾಳೋ ಏನೋ.
ಏರಿ, ಊಟಕ್ಕೆ ಬರ್ತೀರವಲ್ಲೇ? ನಾವಿಬ್ರ ಉಣ್ಣು ನಾನು. ಬಂದ್ರ ಊಟ, ಇಲ್ಲಂದ್ರ ಇಲ್ಲಿ ನೋಡ್ರಿ.
ಏ ಬನ್ನಿ ಬನ್ನಿ, ಊಟ ಅಂತ ಬಂದಾವ ನಾನು ಮೊದ್ಲು. ನೀವು ಒಲಿ ಒಲೆ ಏನಾರ ಹೋದ್ರಿ. ಬನ್ನಿ ತಡಿ ಬನ್ನಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.